ಟಿಪ್ಪರ್ ಲಾರಿ ಮಾಲೀಕರಿಂದ ಪ್ರತಿಭಟನೆ. ರಸ್ತೆಗಿಳಿದ ಟಿಪ್ಪರ್ ಲಾರಿಗಳು. ರಾಜ್ಯದಾದ್ಯಂತ ಲಾರಿ ಮಾಲೀಕರು ಮತ್ತು ಚಾಲಕರ ಸಂಘದ ಕರೆ ಕೊಟ್ಟಿರುವ ಬಂದ್ಗೆ ದೇವನಹಳ್ಳಿ ತಾಲೂಕು ಟಿಪ್ಪರ್ ಲಾರಿ ಹಾಗೂ ಸರಕು ಸಾಗಾಣಿಕೆ ಮಾಲೀಕರ ಸಂಘದ ವತಿಯಿಂದ ಮುಷ್ಕರ ನಡೆಸಿದ್ರು. ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿದ್ರು. ದೇವನಹಳ್ಳಿ ತಾಲೂಕಿನ ಟಿಪ್ಪರ್ ಹಾಗೂ ಸರಕು ಸಾಗಾಣಿಕೆ ಮಾಲೀಕರು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಡೀಸೆಲ್ ಬೆಲೆ ಏರಿಕೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಅನಿರ್ದಿಷ್ಟ ಮುಷ್ಕರಕ್ಕೆ ದೇವನಹಳ್ಳಿ ಬೈಪಾಸ್ ರಸ್ತೆಯಲ್ಲಿರುವ ತಮ್ಮ ಸಂಘದ ಕಚೇರಿಯ ಬಳಿ ಬೆಂಬಲ ವ್ಯಕ್ತಪಡಿಸಿದರು. ಇದೇ ವೇಳೆ ಟಿಪ್ಪರ್ ಲಾರಿ ಚಾಲಕರ ಸಂಘದ ಅಧ್ಯಕ್ಷ ಪ್ರತಾಪ್ ಮಾತನಾಡಿ, ರಾಜ್ಯ ಸರ್ಕಾರವು ಆರ್ಟಿಒ ಎಫ್ಸಿ ದರವನ್ನ ದುಪ್ಪಟ್ಟು ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಡೀಸೆಲ್ ದರವನ್ನ ಹೆಚ್ಚಿಸಿದ್ದಾರೆ. ಇದರಿಂದ ಲಾರಿ ಮಾಲೀಕರಿಗೆ ಮಾತ್ರವಲ್ಲದೆ ಕೆಳವರ್ಗದ ಹಾಗೂ ಮಧ್ಯಮ ವರ್ಗದ ಜನರಿಗೆ ದಿನಬಳಕೆ ವಸ್ತುಗಳ ಬೆಲೆಗಳು ಹೆಚ್ಚಾಗುತ್ತಿವೆ. ಆದ್ದರಿಂದ ರಾಜ್ಯ ಸರ್ಕಾರಕ್ಕೆ ನಮ್ಮ ಮನವಿ ಏನೆಂದರೆ ಡೀಸೆಲ್ ವಾಹನ ತೆರಿಗೆ ಹಾಗೂ ಎಫ್ಸಿ ದರವನ್ನ ಕಡಿಮೆ ಮಾಡಬೇಕು ಎಂದು ಮನವಿ. ಹಾಗೂ ನಮ್ಮ ಲಾರಿ ಮಾಲೀಕರ ಸಂಘದ ರಾಜ್ಯಾಧ್ಯಕ್ಷ ಷಣ್ಮುಖಪ್ಪ ಅವರು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಅನಿರ್ದಿಷ್ಟ ಮುಷ್ಕರವನ್ನ ಬೆಂಬಲಿಸುತ್ತಿದ್ದೇವೆ ಎಂದರು. ಇದೇ ವೇಳೆ ಅಧ್ಯಕ್ಷ ಎಂಕೆಪಿ ಪ್ರತಾಪ್, ಉಪಾಧ್ಯಕ್ಷ ವಿಜಯಕುಮಾರ್, ಕಾರ್ಯದರ್ಶಿ ವಿವೇಕ್, ಖಜಾಂಚಿ ನವೀನ್, ಅನಿಲ್, ಚೇತನ್, ಕಾರ್ತಿಕ್, ಚಿದಂಬರ, ಮನೋಜ್ ಗೌಡ, ರಾಮಕೃಷ್ಣಪ್ಪ, ಶ್ರೀನಿವಾಸ್, ಕೃಷ್ಣಮೂರ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Yeliyur Radhakrishna, NKS TV4 news, Devanahalli.
ಇದು ನಮ್ಮದು ಸರಕು ಸಾಗಣೆ ಮಾಡೋದು ಲಾರಿ ನಮ್ಮದು, ಬಾಡಿ ಗಾಡಿ ನಮ್ಮದು. ಮತ್ತು ನಾವೆಲ್ಲ ಸರಿ ಇವಾಗ ಷಣ್ಮುಖಪ್ಪ ಅವ್ರು ಏನು ಹೇಳಿದ್ರು ಅಂದರೆ, ಪ್ರತಿಯೊಂದು ಡೀಸೆಲ್ದು ಇನ್ನೊಂದು ಮತ್ತೊಂದು ಮಾಡಿ ನಮ್ಗೆ ನಿಲ್ಲಿಸ್ಬೇಕಂತ ಹೇಳಿದರೆ, ಮುಷ್ಕರ ಮಾಡ್ಬೇಕಂತ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಟಿಪ್ಪರ್ ಆಗ್ಬೋದು, ನಮ್ಮ ಲಾರಿ ಸಂಘದವರೆಲ್ಲ ಕಂಪ್ಲೀಟ್ ನಾವು ಒಗ್ಗಟ್ಟಿಂದ ನಾವೆಲ್ಲ ನಿಂತು ಎಲ್ಲ ಮಾಡ್ತಾಯಿದ್ದೀವಿ. ರಾಜ್ಯ ಸರ್ಕಾರದ ಡೀಸೆಲ್ ಜಾಸ್ತಿ ಇದೆ, ನಮ್ಗೆ ಟೋಲ್ ಜಾಸ್ತಿ ಇದೆ, RTO last order RTOದು ತೊಂದರೆ ಇದೆ.
ಸಿಟಿ ಒಳಗಡೆ 5 ಗಂಟೆ ಮೇಲೆ ಬಿಡಲ್ಲ.
ಸಿಟಿ ಒಳಗೆ ಹೋದರೆ ಗಾಡೀಲಿ ನಿಲ್ಲಿಸ್ತಾರೆ.
ಸರಕು ಸಾಗಾಣಿಕೆ ವಾಹನಗಳನ್ನ ಸಿಟಿ ಒಳಗಡೆ ಬಿಡ್ತಾ ಇಲ್ಲ 5 ಗಂಟೆ ಮೇಲೆ.
ಇವೆಲ್ಲ ಸಮಸ್ಯೆ ಇದೆ ನಮಗಿದೆ. ಇವೆಲ್ಲ ನಾವು ನಿಲ್ಲಿಸ್ತೀವಿ ಅಂತಂದರೆ ನಾವೇನೋ ಪ್ರತಿಭಟನೆ ನಾವು ವಾಪಸ್ ತಗೊಂತೀವಿ, ಇಲ್ಲ ಅಂದರೆ ನಾವು ಇದೇ ನಡೆಸ್ತಾ ಇರ್ತೀವಿ. ನಮ್ಮ ಜನಸಂಘ ನಾವು ತೊಗೊಂಡು ಅಲ್ಲೇ ನಾವು ರೋಡಾಗ ನಿಲ್ತೀವಿ,
ಶಾಂತಿಯುತವಾಗಿ.
ಶಾಂತಿಯುತವಾದ ಪ್ರತಿಭಟನೆ
ಶಾಂತಿಯಿಂದ ಹೋಗಿ ನಿಂತ್ಕೊಂಡು ಮಾತಾಡ್ತೀವಿ, ಕೊಡ್ತೀವಿ,
ಸರ್ಕಾರ.
ಈಗ ತಾಲೂಕು ಆಫೀಸಲ್ಲಿ
ಕೊಟ್ಟಿದ್ದೀವಿ, ತಹಸೀಲ್ದಾರ್
ಕೊಟ್ಟಿದ್ದೀವಿ
ಇವಾಗ ಕೊಡ್ತೀವಿ,
ಕೊಟ್ಟಿದ್ದೀವಿ,
ನಾವು. ನಮ್ಮ ತಹಸೀಲ್ದಾರ್ ಅವ್ರಿಗೆ ಸೇರಿಸ್ತಾ ಇದ್ದೀವಿ.
ಇವಾಗ ಕೊಡೋಕೆ ಹೋಗ್ತಾ ಇದ್ದೀವಿ, ತಾಲೂಕು ಆಫೀಸ್ಗೆ ಕೊಡೋಕೆ ಹೋಗ್ತಾ ಇದ್ದೀವಿ.
ನೋಡಿ, ಇದು ತಾಲೂಕು ಆಫೀಸಲ್ಲಿ ಕೊಡಕ್ ಹೋಗ್ತಾ ಇದ್ದೀವಿ.
ತಾಲೂಕು ಆಫೀಸಿಗೆ ಹೋಗ್ತಾ ಇದ್ದೀವಿ ಕೊಡೋಕೆ. ಈಗ.
ದೇವನಹಳ್ಳಿ ತಾಲೂಕು ಟಿಪ್ಪರ್ ಲಾರಿ ಮಾಲೀಕರ ಸಂಘದಿಂದ ಈ ಪ್ರತಿಭಟನೆ ಒಂದು ಮಾಡ್ತಾ ಇದ್ದೀವಿ. ಇದೇನು ನಾವು ಮಾಡ್ತಾ ಇದ್ದೀವಿ, ಡೀಸೆಲ್ ದರ 7 ತಿಂಗಳಲ್ಲಿ 5.5 ರೂಪಾಯಿ ಡೀಸೆಲ್ ದರ ಏರಿಕೆ ಆಗೈತೆ, ಟೋಲ್ ದರ ಏರಿಕೆ ಆಗೈತೆ, ಟ್ಯಾಕ್ಸ್ ಜಾಸ್ತಿ ಆಗೈತೆ, ಇನ್ಸೂರೆನ್ಸ್ ಬೆಲೆ ಜಾಸ್ತಿ ಆಗೈತೆ. ಇದು ಲಾರಿಯವ್ರಿಗೆ ಹೊಡೆತದ ಮೇಲೆ ಹೊಡೆತ ಬೀಳ್ತಾನೆ ಇದೆ. ನಾವು ಎಲ್ಲಿ ಈ ಹೊಡೆತದ ಮೇಲೆ ಹೊಡೆತ ತಿಂದು ನಾವೇನು ಉದ್ಧಾರ ಆಗೋಕ್ಕೆ ಆಗ್ತಾ ಇಲ್ಲ. ಈಗ ನಮಗೇನು ಬೆಲೆ ಸಿಗ್ತಾ ಇಲ್ಲ. ನಾವೀಗೇನು ಈ ಜಲ್ಲಿ ಸಾಗಾಟ ಮಾಡ್ತಾ ಇದ್ದೀವಿ, ಅಲ್ಲಿ ಯಾವುದೇ ಥರವಾದ ಬೆಲೆ ಏರಿಕೆ ಆಗಿಲ್ಲ. ಇವರು ಸರ್ಕಾರದಿಂದ ಪ್ರತಿಯೊಂದು ಬೆಲೆ ಏರಿಸ್ತಾನೆ ಇದ್ದಾರೆ. ಹಂಗಾಗಿ ನಮ್ಗೆ ತುಂಬ ತೊಂದರೆ ಆಗಿದೆ. ಇದನ್ನು ಆದಷ್ಟು ಬೇಗ ಮೇಲಿನ ಅಧಿಕಾರಿಗಳು ಇದನ್ನು ಕರೆದು ಬಗೆಹರಿಸ್ಕೊಂಡ್ರೆ ನಾವು ಅದನ್ನು ಮುಷ್ಕರವನ್ನು ಕೈ ಬಿಡ್ತೀವಿ. ಇಲ್ಲ ಅಂದರೆ ಅನಿರ್ದಿಷ್ಟವಾಗಿ ನಾವು ಇದು ಈ ಸ್ಟ್ರೈಕ್ನ, ಈ ಒಂದು ಬಂದ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಈಗ ಡಿಪ್ಪರ್ ಮಾಲೀಕರ ಸಂಘದಿಂದ ಸೇರಿದ್ದೀವಿ, ಹಂಗೆ ಹಾಲೇಜ್ ಗಾಡಿಗಳು, ಲೈನ್ ಗಾಡಿಗಳು ಸೇರಿದ್ದೀವಿ, ಸರಕು ಸಾಗಣೆ ವಾಹನಗಳೆಲ್ಲರೂ ಜೊತೆಯಲ್ಲಿದ್ದೀವಿ ದೇವನಹಳ್ಳಿ ತಾಲೂಕಿಂದ
ಆಮೇಲೆ ಇದು ಸರಕು ಸಾಗಾಣಿಕೆ ವಾಹನಗಳು ಸರ್ ಸಾಗಣೆಲ್ಲ
ನಿಮ್ಮ ಹೆಸರು?
ಅಂತ. ದೇವನಹಳ್ಳಿ ತಾಲೂಕು ಲಾರಿ ಡಿಪ್ಪರ್ ಮಾರಿ ಇದ್ರದ್ದು ಉಪಾಧ್ಯಕ್ಷರು.
ಲಾರಿ.
ಈಗ FC ಫೀಸುಗಳು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಬೆಲೆನೂ ಹೆಚ್ಚಿಗೆ ಆಗ್ತಾನೇ ಇದೆ. ಇದು ಬರೀ ಲಾರಿ ಮಾಲೀಕರಿಗೆ ಮಾತ್ರ ಹೊಡ್ತಾ ಇಲ್ಲ. ಒಂದು ಡೀಸೆಲ್ ರೇಟ್ ಏನಾದರೂ ರೈಸ್ ಆದರೆ ಕೆಳವರ್ಗದ ಜನದವರಿಂದ ಹಿಡಿದು ಮಧ್ಯಮದ ವರ್ಗದವರೆಗೂ ಎಲ್ಲ ಬೆಲೆಗಳೂ ಹೆಚ್ಚಿಗೆ ಆಗ್ತಾನೆ ಇರ್ತದೆ. ಅದರಿಂದ ನಾವು ಸರ್ಕಾರದಲ್ಲಿ ಏನು ಬೇಡಿಕೆ ಇಡ್ತಾ ಇದೀವಿ ಅಂದರೆ, ನಮಗೆ ಡೀಸೆಲ್ ದರ, ಟ್ಯಾಕ್ಸ್ದು ಮತ್ತು FC ದರ ಅದೆಲ್ಲ ಕಡಿಮೆ ಮಾಡಬೇಕು ಅಂದ್ಬಿಟ್ಟು ನಾವು ಕೇಳ್ಕೊಳ್ತಾ ಇದ್ವಿ. ಅದಕ್ಕೋಸ್ಕರವಾಗಿ ನಾವು ಈ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಈ ಮುಷ್ಕರ ಮಾಡ್ತಾ ಇರೋರು ನಮ್ಮ ಸ್ಟೇಟ್ ಅಸೋಸಿಯೇಷನ್ ಲಾರಿ ಅಧ್ಯಕ್ಷರಾದ ಷಣ್ಮುಗಪ್ಪನವರು ಅವ್ರು ಕರೆ ಕೊಟ್ಟಿದ್ದಾರೆ.
ಷಣ್ಮುಗಪ್ಪ
ಅವರು ಕೊಟ್ಟಂಥ ಕರೆಗೆ ನಾವೆಲ್ಲ ಹೋಗ್ಬಿಟ್ಟು ನಾವು ಮುಷ್ಕರ ಮಾಡ್ತಾ ಇದ್ದೀವಿ.
ಎಷ್ಟು?
ಅನಿರ್ದಿಷ್ಟವಾದ ಮುಷ್ಕರ ಸ್ವಾಮಿ.
ಅನಿರ್ದಿಷ್ಟ ಅಲ್ಲೇ ಕರೆದಿದ್ರಲ್ಲ, ಮೀಟಿಂಗ್ ಕರೆದಿದ್ರು.
ಅವರು ಅಂದರೆ ನಮ್ಮ ಷಣ್ಮುಗಪ್ಪ ಅವ್ರನ್ನ ಮೀಟಿಂಗ್ ಕರೆದು ಏನಾದ್ರು ಬಗೆಹರಿಸಿದ್ರೆ ನಾವು ಇಮ್ಮಿಡಿಯೇಟಾಗಿ ನಮ್ಮ ನಮ್ಮ ಕೆಲಸಗಳು ನಾವು ಹೋಗ್ತೀವಿ.
ಕರೆದಿದ್ದಾರೆ.
ಇಲ್ಲ ಅಂದರೆ ಎಷ್ಟೋ ಜನ ಇದ್ರ ಹಿಂದ್ಗಡೆ ಲಾರಿ ಜೀವನದಲ್ಲಿ ಎಷ್ಟೋ ಜನ ಹಿಂದ್ಗಡೆ ಕೂಲಿ ಆಳುಗಳು ಎಲ್ಲರೂ ಪ್ರತಿಯೊಬ್ಬರು ಇರ್ತಾರೆ. ಡ್ರೈವರ್ ಇರ್ತಾರೆ, ಕೂಲಿ ಆಳು ಇರ್ತಾರೆ, ಓನರ್ ಆದವನು ಸಾಲ ಸೋಲ ಮಾಡಿರ್ತಾನೆ, ಕ್ರೆಷರ್ ಅವರು ಅಷ್ಟೇ, ಅವರು ಸಾಲ ಸೋಲ ಮಾಡಿರ್ತಾರೆ. ಎಲ್ರಿಗೂ ಹೊಡ್ತಾನೆ ಇದು. ಅವ್ರು ಬೇಗನೆ ಎಷ್ಟು ಬೇಗನೆ ಕರೆದು ನಮ್ಮ ಸಮಸ್ಯೆನ ಬಗೆಹರಿಸ್ತಾರೋ ನಾವು ಅಷ್ಟು ಬೇಗನೆ ನಮ್ಮ ಕೆಲ್ಸಕ್ಕೆ ಹೋಗಕ್ಕೆ ನಾವು ತಯಾರಾಗಿದ್ದೀವಿ. ನಮ್ಮ ಹೆಸರು ಪ್ರತಾಪು, ದೇವನಹಳ್ಳಿ ಲಾರಿ ಸಂಘದಿಂದ ಅಧ್ಯಕ್ಷರು ನಾವು.